ಇವಾಗ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಿರಿ ನಜ್ಮಾ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಿರಿ.
ಒಂದೇ ನಿಮಿಷ, ಒಂದೇ ನಿಮಿಷ, ಅದ್ ಯಾವಾಗ ಆಗಿದೆ?
ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಸೇರಿದಾಗ, ಒಂದ್ ನಿಮಿಷ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದೀರಾ ಅಂದಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕ DK Suresh ಅವರು ಎಲ್ಲಿ ಪ್ರಚಾರ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಅಲ್ಲಿ ಒಬ್ರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಹೇಳ್ತಾರೆ ಅಂದ್ರೆ ಆ ವಿಚಾರ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಅಷ್ಟೊಂದು ಗುಲ್ಡುಗಳ ಇದನ್ನ ನಂಬ್ಕೊಂಡು ಕೂತೋದಕ್ಕೆ.
ಒಂದ್ ನಿಮಿಷ ಸೂರ್ಯ, ಸೂರ್ಯ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಕೇಳೋ ಕ್ವಶನ್ ಸ್ವಲ್ಪ ಖಾರವಾಗೇ ಇರುತ್ತೆ. I hope you know that.
ಹೇಳಿ, ಕೇಳಿ ಕೇಳಿ.
ನವೀನ್ ಗೌಡನ್ಗೆ ಒಂದು ಮಾತು ಹೇಳಿದಿರ, ಏನಂತ ಹೇಳಿ, ಹೆಣ್ಣು ಮಕ್ಕಳ ಬಗ್ಗೆ ನನ್ನ ಸ್ವಂತ ತಮ್ಮನೇ ತುಚ್ಛವಾಗಿ ಕೇವಲವಾಗಿ ಮಾತಾಡಿದ್ರೆ ಕತ್ತರ್ಸಾಕ್ತೀನಿ ಅಂತ ಹೇಳ್ತೀರಿ.
ಹ್ಮ್ ಹ್ಮ್ ಹ್ಮ್.
ಈ ಫಯಾಜ್ಗೆ ಯಾಕೆ ನೀವು ಕತ್ತರ್ಸಾಕಿಲ್ಲ? ಕ್ವಶನ್ ನಂಬರ್ 2, ಪೈಲೆ ಕುರಾನ್ ಬಾದ್ ಮೇ ಸಂವಿಧಾನ ಅಂತ ಹೇಳಿ ಈ ಮುಸ್ಲಿಂ ಹುಡುಗರು ಆಕ್ರೋಶವಾಗಿ ಒಂದು ಮೀಡಿಯಾದಲ್ಲಿ ಮಾತಾಡ್ತಾರೆ.
ಎಲ್ ಹೇಳಿ
ಇಂಥವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತೀರಿ?
ಎಂತವ್ರಿಗೆ? ಅಲ್ಲ, ಕುರಾನ್ ಅಲ್ಲ, ಕುರಾನ್.
ಸಂವಿಧಾನಕ್ಕೆ ಬೆಲೆ ಕೊಡದೇ ಇರೋ ಮಕ್ಕಳಿಗೆ.
सुनो, मैं कह रहा हूँ, पहले कुरान फिर संविधान। और सुनो, पहले कुरान।
सुनिए सुनिए, मैं आपकी इस बात को खंडन करूंगा। मेरे लिए संविधान प्रथम है।
आपके लिए होगा, मेरे लिए नहीं। पहले कुरान फिर संविधान, पहले इस्लाम फिर संविधान।
ಕ್ವಶನ್ ನಂಬರ್ 3, ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತಾರಲ್ಲ, ಅದಕ್ಕೇನ್ ಹೇಳ್ತೀರಿ? ಈಗ ನನ್ಗೊಂದು ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ. DK Suresh ಅವ್ರು ಇರೋ ಜಾಗದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತಾರೆ, ಪಾಕಿಸ್ತಾನ್ಗೆ ಜೈಕಾರ ಹಾಕ್ತಾರೆ.
ಹ್ಮ್.
ಈ ವಿಚಾರ ಎಲ್ಲ ಯಾಕೆ ನೀವು ಮಾತಾಡಲ್ಲ? ಮುಸ್ಲಿಂ ಹುಡುಗ ಬಂದ್ಬಿಟ್ಟು ಪಾಪ ಅವ್ರ ಪಾಡಿಗೆ ಅವ್ರ ಹಿಂದೂ ಹುಡುಗರು ಬರ್ತಾ ಇರ್ತಾರೆ, ನೋ ಜೈ ಶ್ರೀರಾಮ್, ಯಾನ್ ಜೈ ಶ್ರೀರಾಮ್ ಹೇಳ್ಬೇಕಾ ನಾವು?
ಇದನ್ನೇನ್ ಹೇಳ್ತೀರಾ?
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಬಿಡೋದು.
ಏಯ್ ಗುರು, ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್ ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಯಾವಾಗ ಹೇಳಿದ್ರೆ? ನಮ್ಮಪ್ಪ ನಾವೇನ ಮಾಡ್ಕೊಂತೀರಿ? ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ? ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಮುಸಲ್ಮಾನ್ ನನ್ನ ಬ್ರದರ್ಸ್ ಅವರು, they are my brothers. We live together, we die together.
DK Shivakumar ಅವ್ರು ಹೇಳ್ತಾರೆ, ಮುಸಲ್ಮಾನ್ಸ್ ನನ್ ಬ್ರದರ್ಸ್ ಅವರು, ನಿನ್ ಬ್ರದರ್ಸ್ಗೆ ನೀನ್ ಹೇಳಲ್ಲ ಮತ್ತೆ ತಪ್ಪು ಮಾಡ್ಬೇಡ ಅಂತೇಳಿ.
ಹ್ಮ್.
ಅಣ್ಣ ಅದನ್ನ ಹೇಳ್ಬೇಕಲ್ಲ.
ಹೌದು, ಇವಾಗ ನೋಡಿ.
ಒಂದು ಮಾಧ್ಯಮದವ್ರಿಗೆ, ನಾನು ಒಬ್ಬ ಮಾಧ್ಯಮದವನಾಗಿ ಹೇಳ್ತಾ ಇದ್ದೀನಿ, ಈ ನನ್ನ ಮಕ್ಕಳು ಬಗೆಟ್ ಇಟ್ಕೊಂಡು ಇದನ್ನ ಯಾಕೆ ಪ್ರಚಾರ ಮಾಡ್ತಾ ಇಲ್ಲ, ಇದನ್ನ ಯಾಕೆ ಪಬ್ಲಿಕ್ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಅಲ್ಲಿ ಕಮರ್ಷಿಯಲ್ ಬಂದಿರುತ್ತೆ.
ನಿಮ್ಮ ಮಾಧ್ಯಮದ
ಇಲ್ಲಿ ಹಾಳಾಗಿ ಹೋಗ್ತಾ ಇರೋದು ನಮ್ ದೇಶ.
2-2 ಸಾವಿರ ರೂಪಾಯಿ ದುಡ್ಡು ಕೊಡ್ತಾರಲ್ವಾ ಗೃಹಲಕ್ಷ್ಮಿ ಯೋಜನೆಗೆ, ಅದನ್ನೇನ್ ಬರೀ ಮುಸಲ್ಮಾನ್
ಎಲ್ಲರಿಗೂ ಬರ್ತಿದ್ಯಾ ಅದು?
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ? ಇನ್ನೂ ಬಂದಿಲ್ಲ ನನ್ನ ದುಡ್ಡು.
ಬರ್ತಾ ಇದೆ, ಇನ್ನೊಂದಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರುತ್ತೆ ಅಂತವ್ರಿಗೆ ಬರ್ತಿಲ್ಲ.
ಎಷ್ಟು ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ನ ಸರಿ ಮಾಡಕ್ಕಾಗದೆ ಅಂತ ಸರ್ಕಾರ ಜನರು ಕಾಪಾಡ್ತಾರೇನ್ರಿ?
ಒಂದ್ ನಿಮಿಷ,
ಒಟ್ಟಲ್ಲಿ ನಜ್ಮಾಗೆ ಇಲ್ಲಿವರೆಗೂ JDS ಚೆನ್ನಾಗಿತ್ತು, ಇವಾಗ ಕಾಂಗ್ರೆಸ್ ಸರಿ, JDS ಸರಿ ಇಲ್ಲ.
ಗಲಾಟೆ ಹಲೋ,
ನಜ್ಮಾ ನಸೀರ್ ಅವರೇ ನಮಸ್ತೆ,
ಹೌದು ನಮಸ್ತೆ, ಹೇಳಿ.
V2 ಸೂರ್ಯ ಮಾತಾಡ್ತಾ ಇದ್ದೀನಿ.
ಹಾ ಹೇಳಿ ಸೂರ್ಯ ಅವರೇ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಒಂದು 2 ಮಿನಿಟ್ಸ್ ಕಾನ್ವರ್ಸೇಷನ್ ಬೇಕಾಗಿತ್ತು.
ಹೇಳಿ ಸೂರ್ಯ. ಹಾ ಹೇಳಿ.
ಈ ನವೀನ್ ಗೌಡ ಅಂತ ನಾನು ನಿಮ್ದು ಲೈವ್ ನೋಡಿದೆ, ನವೀನ್ ಗೌಡಕ್ಕೆ ಫೋನ್ ಮಾಡಿ ಮಾತಾಡಿದೆ, ಯಾಕಪ್ಪ ಈ ತರ ಅಂತ.
ಹಾ ಹಾ ಹಾ
ಸೂರ್ಯ ಅವರೇ, ನಾನು 1947 ನಲ್ಲಿ ಒಬ್ರು ನಜ್ಮಾ ಅಂತ ಪಾಕಿಸ್ತಾನಿ ಫಿಲ್ಮ್ ಆಕ್ಟರ್ ಇದ್ರು, ಒಳ್ಳೆ ಡ್ಯಾನ್ಸರ್ ಕೂಡ, ಅವ್ರ ಬಗ್ಗೆ ಆರ್ಟಿಕಲ್ ಬರಿತಾ ಇದ್ದೀನಿ.
ಹಾ ಹಾ
ಅಂದ್ರೆ ಮತ್ತೆ ಈ ನಜ್ಮಾ ಅವ್ರು ನಿಮ್ಮ ಮೇಲೆ ಲೈವ್ ಮಾಡಿದಾರಲ್ಲ ಅಂತ ಕೇಳಿದೆ.
ಹಾ
ನನ್ಗೆ ಅವ್ರು ಯಾರಂತಾನೆ ಗೊತ್ತಿಲ್ಲ,
ಓ ಓಕೆ.
ನನ್ನ ಅವ್ರು ನೋಡ್ಲಿಲ್ಲ, ನೀವು ಹೇಳ್ತಾ ಇರೋದ್ರೆ ನನ್ಗೆ ಗೊತ್ತಾಗಿರುತ್ತೆ. ಸೊ ಅದು ಯಾರಂತ ಗೊತ್ತಿಲ್ಲ, ಬಟ್ ನಾನು ಆರ್ಟಿಕಲ್ ಬರಿತಾ ಇದ್ದೀನಿ.
ಹಾ
ಯಾಕಪ್ಪ 75-76 ವರ್ಷಗಳ ನಂತರ ಇವಾಗ ಆರ್ಟಿಕಲ್ ಬರಿತಾ ಇದೀಯಾ ನಜ್ಮಾ ಮೇಲೆ ಅಂತ ಹೇಳಿದ್ರೆ, ಇಲ್ಲ ನಾನು ಇವಾಗ ಸ್ಟಡಿ ಮಾಡಿದೆ, ಸೊ ಹಂಗಾಗಿ ನಾನು ನೀನ್ ಮಾತಾಡಿರೋದು ಟೆಲಿಕಾಸ್ಟ್ ಮಾಡ್ತೀನಪ್ಪ ಅಂತ ಹೇಳಿದೆ.
ಹಾ ಹ್ಮ್ ಹಾ
ಓಕೆ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅಂಡ್ I have ಒಂದು 5 to 6 questions Najma ಅವರೇ.
ಒಂದು ಮೊದಲನೇದಾಗಿ ಕ್ಲಾರಿಫೈ ಮಾಡ್ಬಿಡ್ತೀನಿ. ನಾನು ಆತನ್ ಪೋಸ್ಟ್ಗೆ ಕಮೆಂಟ್ ಮಾಡಿದಾಗ ಆತ ರಿಪ್ಲೈ ಮಾಡಿದಾನೆ, ಅಕ್ಕಯ್ಯ ಸತ್ಯವನ್ನೇ ಹೇಳ್ತಿದ್ದೇನೆ ಮತ್ತು ಸತ್ಯವನ್ನೇ ಹೇಳ್ತೇನೆ ಅಂತ ಒಂದು ರಿಪ್ಲೈ ಮಾಡಿದಾನೆ.
ಓಕೆ.
ಆಮೇಲೆ ನಿಂದು ಸ್ತ್ರೀ ವಿರೋಧಿ ಮನಸ್ಥಿತಿ ಅಂತ ಕಮೆಂಟ್ ಮಾಡಿರೋದಕ್ಕೂ ಅವ್ನ್ ರಿಪ್ಲೈ ಮಾಡಿದಾನೆ.
ಹ್ಮ್
ಆಮೇಲೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದ್ ಮಾಡಿದಾನೆ, ಸುಖ ಸುಮ್ನೆ ಮೊಬೈಲ್ ಇದೆ ಅಂತ ನೀನ್ ಟೈಪ್ ಮಾಡಿ ಬರೀಬಾರ್ದು, ನಾಳೆ ನಿನ್ ಮನೆ ಹೆಣ್ಮಕ್ಳ ಬಗ್ಗೆ ಬರೀತಾರೆ, ಕಂಬಿ ಎಣಿಸ್ತೀಯ ಜೋಪಾನ ಅಂತ ಬರ್ದೆ ನಾಳೆ ಸಂಜೆ 7:30 ನಂತರ ಪ್ರಜ್ವಲಿಸಲಿದೆ ಅಂತಾನು ಬರ್ದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಮೋರ್ ಓವರ್ ನನ್ನ ಹತ್ರ ಇನ್ನೊಂದು ಆಡಿಯೋ ಪ್ರೂಫ್ ಕೂಡ ಇದೆ, ಅವನು ಅವ್ನ ಫ್ರೆಂಡ್ ಒಬ್ರ ಜೊತೆ ಮಾತಾಡಿರೋದು. ಆ ಮಾತಾಡಿರೋ ಆಡಿಯೋದಲ್ಲಿ ವೆರಿ ಕ್ಲಿಯರ್ಲಿ, ವೆರಿ ಕ್ಲಿಯರ್ಲಿ ಹೇಳಿದಾನೆ.
ಹ್ಮ್ ಹ್ಮ್
ಏನಂತ ಹೇಳಿದ್ರೆ, ನಾನ್ ನಜ್ಮಾ ವಿಡಿಯೋ ತಗ್ಸಕ್ಕಂತಾನೆ ಹಾಸನಕ್ ಹೋಗಿದ್ದೆ, ಆಮೇಲೆ ಏನಂತ ಅವಳಿಗೆ ನೋಡು, ಅವಳು ಜಮೀರ್ ಅಹಮದ್ ಅವ್ರ ವಿರುದ್ಧ ಏನೇನ್ ಮಾತಾಡಿದಾಳೆ, JDS ಅಲ್ಲಿ ಇದ್ದಾಗ ಕಾಂಗ್ರೆಸ್ ಬಂದಿರ್ಬೋದು, JDS ಹೆಂಗ್ ಬಂದ್ಲವಳು, JDS ಅಲ್ಲಿ ಹೆಂಗಿದ್ಲು, ಆಮೇಲೆ ಏನೇನ್ ಮಾತಾಡಿದಾಳೆ, ಅದಕ್ಕೆಲ್ಲ ನಾನ್ ತೀರಿಸ್ಕೋಬೇಕು, ಇನ್ 2 ತಿಂಗಳು ಬರೀ ಅವಳ ಬಗ್ಗೆನೆ ಬರೀತೀನಿ, ಅವಳಿಗ್ ಮಾಡ್ತೀನಿ ಅಂತ ಹೇಳಿರೋ ಆಡಿಯೋ ಪ್ರೂಫ್ಸ್ ನನ್ನ ಹತ್ರ ಇದೆ.
ಹ್ಮ್ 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 ಹ್ಮ್
ನಾನು ಇವತ್ತದನ್ನ
ನಿಮ್ಗೂ ನವೀನ್ ಗೌಡಗೂ ದ್ವೇಷ ಏನು ನಜ್ಮಾ?
ನನ್ಗೇನ್ ಗೊತ್ತು ಸೂರ್ಯ, ನನ್ಗೆ ನಾನ್ ಯಾರನ್ನೂ ದ್ವೇಷಿಸೋ ಜೀವಿ ಅಲ್ಲ.
ಹ್ಮ್ ಹ್ಮ್
ಎಲ್ರಿಗೂ ಇಡೀ ಜಗತ್ತಿಗೆ ಪ್ರೀತಿಯನ್ನ ಹಂಚ್ಬೇಕು ಅನ್ನುವಂತ ಸಿದ್ಧಾಂತನ ಪರಿಪಾಲನೆ ಮಾಡೋ ಹುಡುಗಿ ನಾನು, ಆಯ್ತಾ?
ಹ್ಮ್
ಆತ ನನ್ಗೇನ್ ವೈಯಕ್ತಿಕವಾಗಿ ಏನ್ ಪರಿಚಯ ಇಲ್ಲ.
ಹ್ಮ್
ನಾನ್ ಕಾಂಗ್ರೆಸ್ ಸೇರಿದಾಗ ಇವಾಗ ನನಗ್ ಗೊತ್ತಾಗಿದೆ ಏನಂದ್ರೆ, ನಾನ್ ಕಾಂಗ್ರೆಸ್ ಸೇರಿದಾಗ್ಲೂ ಕೂಡ ಆತ ಏನೇನೋ ಬರ್ದಿದ್ನಂತೆ, ಆ ಸ್ಕ್ರೀನ್ ಶಾಟ್ಸ್ ಗಳು ನನ್ಗೆ ಇವಾಗ ಬಂತು.
ಹ್ಮ್
ಮೋರ್ ಓವರ್ ಅವನು ಮಾಡಿರೋ ಆಡಿಯೋ ಕನ್ವರ್ಸೇಷನ್ ನಾನು ಇವತ್ತು ಮೈಸೂರು SP ಅವ್ರಿಗೂ ಕೂಡ ತಲುಪಿಸಿದೀನಿ.
ಹ್ಮ್
ಅವ್ನ್ ಯಾರ ಜೊತೆ ಮಾತಾಡಿದಾನೆ ಅವ್ರದ್ದೊಂದು ಆಡಿಯೋ ಕಾನ್ವರ್ಸೇಷನ್ ನನಗ್ ಸಿಕ್ಕಿದೆ, ನಾನು ಅದನ್ನ ತಲುಪಿಸಿದೀನಿ.
ಹ್ಮ್
ಆತ ಪ್ರೂಫ್ ಮಾಡ್ಬಿಡ್ಲಿ ನನ್ ಬಗ್ಗೆ ಅಲ್ಲ ಮಾತಾಡಿರೋದು ಅಂತ, ಅಥವಾ ಓಪನ್ ಆಗಿ ಬಂದ್ ಹೇಳಿ ನನ್ ನಜ್ಮಾ ನಜೀರ್ ಅವ್ರ ಬಗ್ಗೆ ಅಲ್ಲ ಮಾತಾಡಿರೋದು ಅಥವಾ ಬರ್ದಿರೋದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಮತ್ ಯಾಕಂತೆ ನಾನ್ ಕಮೆಂಟ್ ಮಾಡಿದ ತಕ್ಷಣ ಅಕೌಂಟ್ ನ ಡಿಆಕ್ಟಿವೇಟ್ ಮಾಡ್ಕೊಂಡು ಫಸ್ಟ್ ಪೋಸ್ಟ್ ಡಿಲೀಟ್ ಮಾಡ್ದ, ಆಮೇಲೆ ಇವತ್ ನೋಡಿದ್ರೆ ಅಕೌಂಟ್ ಡಿಆಕ್ಟಿವೇಟ್ ಆಗಿದೆ ಅಂತ ನನ್ ಫ್ರೆಂಡ್ಸ್ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಹಾ, ಯಾಕ್ ಮಾಡಿದಾನೆ ಹಂಗೆ? ಹಾಗಿದ್ರೆ ಆತನ್ ತಪ್ಪಿಲ್ಲ ಅಂದ್ರೆ why is doing like this?
ಹ್ಮ್ No, you have to answer your questions. ನಾನು ಅದನ್ನ ರೈಸ್ ಮಾಡ್ತೀನಿ, ಅವ್ರು ಆನ್ಸರ್ ಮಾಡಲೇಬೇಕು. ಅಂಡ್ ನಾನು ಕೇಳಿದ್ದೀನಿ, ಆರ್ಟಿಕಲ್ ಯಾವಾಗ ಬಿಡ್ತೀಯ ಬಿಡಪ್ಪ, ನಾನು ನೋಡ್ಬೇಕು ಅಂತೇಳಿ.
<laughs>
So it's okay. So ಒಂದು ಹೆಲ್ತಿ ಕ್ವಶನ್ಸ್ ನಜ್ಮಾ, ಒಂದು 5 to 6 questions.
Yes, ಹೇಳಿ ಸೂರ್ಯ.
Because of some personal front of camera ಬರ್ತಾ ಇಲ್ಲ, I will come soon. So ಹಂಗಾಗಿ ಫೋನಲ್ಲೇ ಕಾನ್ವರ್ಸೇಷನ್ ತಗೊಳ್ಳೋಣ ಅಂತ.
ಹಾ, ಹೇಳಿ ಹೇಳಿ ಹೇಳಿ.
ನಜ್ಮಾ ಅವರೇ, ನಾನು ಕೇಳೋ ಕ್ವಶನ್ ಸ್ವಲ್ಪ ಖಾರವಾಗೇ ಇರುತ್ತೆ, I hope you know that.
ಹಾ, ಹೇಳಿ, ಕೇಳಿ ಕೇಳಿ.
ನನಗೆ ನಿಮ್ ಕಡೆಯಿಂದ ಬೇಕಾಗಿರೋದು, ಓಕೆ, ನೀವು ಕಾಂಗ್ರೆಸ್ ಅಲ್ಲಿ ಹೋಗಿದ್ರಿ, JDS ಅಲ್ಲಿ ಇದ್ರಿ, ನನ್ಗೆ ಅದು ರಾಜಕೀಯದ ಬಗ್ಗೆ ನನ್ಗೆ ಬೇಡ.
ಹ್ಮ್ ಹ್ಮ್
ಅದ್ರಲ್ಲೂ ಒಂದು ಕ್ವಶನ್ ಇದೆ, ನಾನು ಕೇಳ್ತೀನಿ ಆಮೇಲೆ.
ಹ್ಮ್
ಇಲ್ಲಿ ಕೆಲವೊಂದು ವಿಡಿಯೋಗಳು ನೀವು ನೋಡ್ತಾ ಇರ್ತೀರಾ.
ಹ್ಮ್
ಈಗ ನೀವು ಒಂದು ವಿಡಿಯೋ, ಒಂದು ಈ ಲೈವ್ ನಾನು ಫುಲ್ ನೋಡಿದೆ, ಆಮೇಲೆ ಈ ಲೈವ್ ಆದ್ಮೇಲೆ ಈ ನೋಡಾದ್ಮೇಲೆ ಸೊ ನನ್ನ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಸುಮ್ನೆ ಬ್ಲೈಂಡ್ ಆಗಿ ಏನು ಮಾತಾಡಕ್ಕಾಗಲ್ಲ.
ಹ್ಮ್
ಸೊ ನಾನು ಸ್ವಲ್ಪ ತಗೋಬೇಕಾಗಿತ್ತು, ತಗೊಂಡೆ.
ಹ್ಮ್ ಹೇಳಿ. ಹ್ಮ್
ಓಕೆ, ಈ ಫಯಾಜ್ ಹುಡ್ಗನ್ ಬಗ್ಗೆ ನೀವು ಮಾತಾಡಿದೀರಾ, that's well and good.
hmm Hmm
Okay, so ಆಮೇಲೆ ಈ ಕೆಲವೊಂದು ವಿಡಿಯೋಗಳು ನೀವೆಲ್ಲ ನೋಡ್ತಾ ಇರ್ತೀರಾ. ಈಗ ನೀವು ಈ ವಿಡಿಯೋದಲ್ಲೇ ನವೀನ್ ಗೌಡನ್ಗೆ ಒಂದು ಮಾತು ಹೇಳಿದೀರಾ, ಏನಂತ ಹೇಳಿ, ಹೆಣ್ಣು ಮಕ್ಕಳ ಬಗ್ಗೆ ನನ್ನ ಸ್ವಂತ ತಮ್ಮನೇ ತುಚ್ಛವಾಗಿ ಕೇವಲವಾಗಿ ಮಾತಾಡಿದ್ರೆ ಕತ್ತರ್ಸಾಕ್ತೀನಿ ಅಂತ ಹೇಳ್ತೀರಿ.
ಹ್ಮ್ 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 ಹ್ಮ್
ಈ ಫಯಾಜ್ಗೆ ಯಾಕೆ ನೀವು ಕತ್ತರ್ಸಾಕಿಲ್ಲ?
ಅಲ್ಲ, ಕತ್ರಸಾಕೋದಕ್ಕೆ ಕತ್ರಸಾಕೋದು ಅಂತ ಹೇಳಿದ್ರೆ ಕಾನೂನು ರೀತಿಯಲ್ಲಿ ಕ್ರಮ ತಗ್ಸಿ ಅವ್ರಿಗೇನ್ ಶಿಕ್ಷೆ ಕೊಡಿಸ್ಬೇಕು ಅದು.
ಹ್ಮ್
ಸೊ ಖಂಡಿತವಾಗ್ಲೂ ಕೂಡ ನಾನು ವಿರೋಧಿಸಿದ್ದೀನಲ್ಲ, ಫಯಾಜ್ ಅವ್ರಿಗೆ ಅರೆಸ್ಟ್ ಆಗ್ಬೇಕು, ಮತ್ತೆ ಈ ಅಯ್ನಾಜ್ ಮತ್ತೆ ಆತನ ಕುಟುಂಬದ 4 ಜನರನ್ನ ಕೊಂದಲ್ಲ ಆ ಇಡಿಯಟ್ ಪ್ರವೀಣ್ ಏನಿದಾನೆ ಅವನಿಗೂ ಅದೇ ಆಗ್ಬೇಕು.
ಎಸ್. ಹ್ಮ್
ರುಕ್ಸಾನಳನ್ ಕೊಂದಲ್ಲ, ಸುಟ್ಟಾಕದ್ನಲ್ಲ ಪ್ರದೀಪು, ಅವನ್ಗೂ ಕೂಡ ಅದೇ ತರ ಶಿಕ್ಷೆ ಆಗ್ಬೇಕು.
ಹ್ಮ್
ಯಾವನ್ ಹೆಣ್ಣು ಮಕ್ಳಿಗೆ ಈ ತರ ಎಲ್ಲ ಮಾಡ್ತಾರೆ, ತುಚ್ಛವಾಗಿ ಮಾತಾಡ್ತಾರೆ, ಅವ್ರನ್ನ ಕೊಲೆ ಮಾಡ್ತಾರೆ, ಅವ್ರನ್ನ ಮಾನಹಾನಿ ಮಾಡ್ತಾರೆ, ಅಂತವ್ರು ಎಲ್ರಿಗೂ ಯಾವನಾದ್ರೂ ಆಗಿರ್ಲಿ, ಯಾವನಾದ್ರೂ ಆಗಿರ್ಲಿ, ಹೆಣ್ಣು ಅನ್ನುವಂಥದ್ದೇ ಒಂದು ಸಪರೇಟ್ ಸೆಟ್ ಆಫ್ ಪೀಪಲ್.
ಅದು ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಯಾರೇ ಆಗ್ಲಿ. Good.
ನಾವು ಪ್ರತಿ ಕ್ಷಣ ತುಳಿತಕ್ಕೊಳಗಾಗ್ತಾ ಇರುವಂತ ಸಮುದಾಯ ಇವತ್ತು ಹೆಣ್ಣು ಮಕ್ಳ ಸಮುದಾಯ. ಯಾರಾಗಿದ್ರು, ಅವ್ನು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಬಿಯಾಂಡ್ ರಿಲಿಜಿಯನ್ ಅವ್ರಿಗೆಲ್ರಿಗೂ ಕಠಿಣವಾದ ಶಿಕ್ಷೆ ಕೊಡ್ಬೇಕು. ಸಂತೋಷ್ ಲಾಡ್ ಅವ್ರು ಹೇಳಿದ್ರಲ್ಲ ಎನ್ಕೌಂಟರ್ ಮಾಡ್ಬೇಕಂತ, ಆತರ ಎನ್ಕೌಂಟರ್ ಮಾಡ್ಬೇಕು.
Okay, question number 2.
ಪೈಲೆ ಕುರಾನ್ ಬಾದ್ಮೆ ಸಂವಿಧಾನ ಅಂತ ಹೇಳಿ ಈ ಮುಸ್ಲಿಂ ಹುಡುಗರು ಕೆಲವೊಬ್ರು ಒಂದು ಆಕ್ರೋಶವಾಗಿ ಒಂದು ಮೀಡಿಯಾದಲ್ಲಿ ಮಾತಾಡ್ತಾರೆ.
ಎಲ್ ಹೇಳಿದ್ದಾರೆ? ಎಲ್ ಹೇಳಿದ್ದಾರೆ?
ನನ್ನ ಹತ್ರ ವಿಡಿಯೋ ಇದೆ.
ಓಕೆ, ನಾನು ಅದನ್ನ ನೋಡಿಲ್ಲ. ಬಟ್ ಹುಬ್ಬುಲ್ ವತನ್ ಮಿನಲ್, ಒಂದ್ ನಿಮಿಷ, ಹುಬ್ಬುಲ್ ವತನ್ ಇಲ್ಲ ಸೂರ್ಯ ನಾನ್ ನೋಡಿಲ್ಲ, ಒಂದ್ ನಿಮಿಷ ಉತ್ತರ ಕೊಟ್ಬಿಡ್ತೀನಿ.
ಪೈಲೆ ನೀವು ನೋಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಿ, ಸೋಷಿಯಲ್ ಮೀಡಿಯಾ ಹೆವಿ ಆಕ್ಟಿವ್ ಅಲ್ಲಿ ಆಗಿದ್ದೀರಿ. ಹ್ಮ್ ಹ್ಮ್
ಆತರ ಯಾರಾದ್ರೂ ಹೇಳಿದ್ರೆ ಹುಬ್ಬುಲ್ ವತನ್ ಮಿನಲ್ ಈಮಾನ್ ಅಂತ ಇಸ್ಲಾಂನಲ್ಲಿ ಬರ್ದಿದ್ದಾರೆ, ಖುರಾನ್ ನಲ್ಲಿ ಬರ್ದಿದ್ದಾರೆ.
ಹ್ಮ್ ಹ್ಮ್
ಅದ್ರ ಅರ್ಥ ಹುಬ್ಬುಲ್ ವತನ್ ಮಿನಲ್ ಈಮಾನ್ ಅಂತ ಅಂದ್ರೆ ನಿನ್ನ ತಾಯಿ ನೆಲವನ್ನು ಪ್ರೀತಿಸುವುದು ಈಮಾನಿನ ಭಾಗ, ಅಂದ್ರೆ ಧರ್ಮದ ಭಾಗ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ತಾಯಿ ನೆಲ ಅಂತ ಅಂದ್ರೆ ಯಾವುದು? ತಾಯಿ ನೆಲ ಅಂದ್ರೆ ತಾಯಿ ನೆಲ, ಈ ಮಣ್ಣು, ಈ ಜಲ, ಈ ಗಾಳಿ, ಇಲ್ಲಿಯ ಜನ, ಇಲ್ಲಿಯ ಭಾಷೆ, ಇಲ್ಲಿಯ ಸಂವಿಧಾನ ಎಲ್ಲವನ್ನ ಪ್ರಥಮ ಪ್ರಾಶಸ್ತ್ಯದಲ್ಲಿ ಗೌರವಿಸಬೇಕಾಗಿರುವಂತದ್ದನ್ನ ನನ್ ಧರ್ಮ ನನಗ್ ಹೇಳ್ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆತರ ಯಾರು ಹೇಳಿದ್ರು ಕೂಡ ಅದಕ್ಕೆ ವಿರೋಧ ಇದೆ.
ವಿರೋಧ ಇದೆ ಅಷ್ಟು.
ಹೌದು, ಒಂದ್ ಕೈಯಲ್ಲಿ ಸಂವಿಧಾನ, ಇನ್ನೊಂದ್ ಕೈಯಲ್ಲಿ ಖುರಾನ್ ಹಿಡೀರಿ ಅಂತ ಹೇಳಿ ನನ್ ಸಂವಿಧಾನನೂ ಅದನ್ನೇ ಹೇಳೋದು, ಖುರಾನ್ ಕೂಡ ಅದನ್ನೇ ಹೇಳೋದು.
ಓಕೆ, ಫೈನ್. ಇಂಥವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತೀರಿ?
ಎಂತವ್ರಿಗೆ?
ಈ ಪೈಲೆ ಕುರಾನ್ ಬಾದ್ಮೆ ಸಂವಿಧಾನ, ಸಂವಿಧಾನಕ್ಕೆ ಬೆಲೆ ಕೊಡದೇ ಇರೋ ಬೋಳಿ ಮಕ್ಕಳಿಗೆ.
ಅಲ್ಲಲ್ಲ, ಖುರಾನಲ್ಲೂ ಕೂಡ ನಿನ್ನ ತಾಯಿನೆಲ ಮೊದ್ಲು ಅಂತ ಹೇಳಿದಾರಲ್ಲ, ಹಂಗಾಗಿ ಖುರಾನ್ ಮೊದ್ಲು ಪಾಲನೆ ಮಾಡ್ತೀವಿ ಅಂತ ಅಂದ್ರು ಕೂಡ ತಾಯಿನೆಲವನ್ನೇ ಮೊದ್ಲು ಪ್ರೀತಿಸ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಖುರಾನಲ್ಲಿ ತಾಯಿನೆಲನ್ ಪ್ರೀತಿಸ್ಬೇಡ, ಸಂವಿಧಾನ ಪ್ರೀತಿಸ್ಬೇಡ ಅಂತ ಹೇಳಿಲ್ವಲ್ಲ.
ಅದನ್ನೇ ಹೇಳ್ತಿರೋದು. ಇವನ್ ಹೇಳ್ತಾನೆ ಫಸ್ಟ್ ಕುರಾನು ಅದ್ ಬಾದ್ಮೆ ಸಂವಿಧಾನ.
ಅವ್ರು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ, ಅವ್ರು ಯಾವ ಕಾಂಟೆಕ್ಸ್ಟ್ ನಾನ್ ಹೇಳ್ತೀನಿ ಆಯ್ತಾ.
ಹ್ಮ್
ನಾನು ಏನದು ಖುರಾನ್ ಮೊದ್ಲು ಓದಿದಾಗ ನನ್ಗೆ ನನ್ ಖುರಾನ್ ಹೇಳ್ಕೊಟ್ಟಿದ್ದೆ, ನನ್ನ ತಾಯಿ ನೆಲವನ್ನ ಪ್ರೀತಿಸು, ಸಂವಿಧಾನವನ್ನ ಪ್ರೀತಿಸು, ಈ ನೆಲ ಜಲ ಭಾಷೆಯನ್ನ ಪ್ರೀತಿಸು ಅಂತ ಹೇಳಿ. ಹಾಗಾಗಿ ನಾನು ಅದನ್ನೆಲ್ಲ ಪ್ರೀತಿಸ್ತೀನಪ್ಪ, ಅದನ್ನೆಲ್ಲ ನಾನು ಅಪ್ಕೊಳ್ತೀನಿ, ಒಪ್ಕೊಳ್ತೀನಿ, ಅದ್ ನನಗ್ ಮುಖ್ಯ ಅಂತ ನಾನು ಹೇಳ್ತೀನಿ.
ಹ್ಮ್ ಓಕೆ, ಕ್ವಶನ್ ನಂಬರ್ 3 ಆಯ್ತು.
ಸೊ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ.
ಕ್ವಶನ್ ನಂಬರ್ 3, ಈ ವಿಧಾನಸೌಧ ಅನ್ನೋದು ನಮ್ಗೆ ಒಂಥರ ದೇವಸ್ಥಾನದ ತರ, ಆದ್ರೆ ಈಗ ಅದು ಬಾತ್ರೂಮ್ ತರ ಆಗಿದೆ.
ಹೇಳಿ. 100%.
ಅದು ಬೇರೆ ವಿಚಾರ.
ಹ್ಮ್
ಬಾತ್ರೂಮ್ ಅಲ್ಲ, ಅದೊಂಥರ ಬೇರೆ ಬೇರೆ ಇನ್ನೊಂದು ಪದಾನೂ ಇದೆ, ಅದನ್ನ ಹೇಳೋದು ಬೇಡ ಹೆಣ್ಮಕ್ಳ ಹತ್ರ ಅಂತ ಇದ್ದೀನಿ. ಸೊ ಆ ತರ ಆಗಿದೆ ಇತ್ತೀಚಿನ ದಿನಗಳಲ್ಲಿ.
ಹ್ಮ್ ಹ್ಮ್
ಇಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತಾರಲ್ಲ, ಅದಕ್ಕೇನ್ ಹೇಳ್ತೀರಿ?
ಅದಕ್ಕೆ ಖಂಡಿತವಾಗ್ಲೂ ವಿರೋಧ ಇದೆ. ಆಗ್ಲೇ ಹೇಳದ್ನಲ್ಲ, ಇಸ್ಲಾಮು ಕೂಡ ಅದನ್ನ ವಿರೋಧಿಸುತ್ತೆ. ನನ್ ತಾಯಿನೆಲ ಮುಖ್ಯ ನನಗೆ, ನನ್ ಶತ್ರುನೆಲ ಅಲ್ಲ
ಹ್ಮ್ ಹ್ಮ್ ಆಯ್ತಾ.
ಅಂತವ್ರು ಕಠಿಣವಾದ ಶಿಕ್ಷಣ ಕೊಡ್ಬೇಕು. ಏನ್ ಕಾನೂನು ಇದೆ ಅದನ್ನ ತಗೊಳ್ಬೇಕು.
ಇಲ್ಲಿ ನನ್ನ ಪ್ರಶ್ನೆ ಇರೋದು, ನಾನೊಬ್ಬ ಮಾಧ್ಯಮದವನಾಗಿ ಕೇಳ್ತಾ ಇರೋದು, ಇದು ಹಿಂದೂ ಅಲ್ಲಿ ಯಾರಾದ್ರೂ ಒಂದು ತಪ್ಪು ಮಾಡ್ತಾರೆ ಅನ್ಕೊಳ್ಳಿ, ಮುಸ್ಲಿಂ ಹುಡುಗಿಗೆ ರೇಪ್ ಮಾಡ್ತಾರೆ ಅನ್ಕೊಳ್ಳಿ, ಕೊಲೆ ಮಾಡ್ತಾರೆ ಅನ್ಕೊಳ್ಳಿ, ಅವನಿಗೆ ಕರೆಕ್ಟ್ ಆದ ಶಿಕ್ಷೆ ಬೀದಿಲಿ ಹಿಡ್ಕೊಂಡು ಅವನಿಗೆ ಕಟ್ಟಾಕಿ ಹೊಡೆದು ಅವನಿಗೆ ಬೇರೆ ರೀತಿಯಲ್ಲಿ ಶಿಕ್ಷೆ ಹಿಂದೂ ಹುಡುಗರೇ ಕೊಟ್ರೆ, ಹಿಂದೂ ಜನಾಂಗನೇ ಕೊಟ್ರೆ ಮುಸ್ಲಿಂ ಅವ್ರ ಮನ್ಸು ಸಮಾಧಾನ ಆಗುತ್ತಲ್ವಾ?
ಹಾ ಹೇಳಿ. ಹ್ಮ್ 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 ಹ್ಮ್
ನಮ್ ಸಮುದಾಯದ ಮಗಳಿಗೆ ಇಷ್ಟ ಹಿಂಗಾಯ್ತು ಅಂತ ಹೇಳಿ ಆ ಸಮುದಾಯದ ಜನರು ಹೆಂಗ್ ಮಾಡ್ತಿದಾರೆ ಅಂತ ಹೇಳಿ.
ಅಲ್ಲ, ಯಾರಿಗಾದ್ರೂ ಅಷ್ಟೇ, ಅದು ಹಿಂದೂ ತಪ್ಪು ಮಾಡ್ದಾಗ್ಲೂ ಅಷ್ಟೇ, ಹಿಂದೂ ತಪ್ಪು ಮಾಡ್ದಾಗ್ಲೂ ಅಷ್ಟೇ, ಮುಸ್ಲಿಂ ತಪ್ಪು ಮಾಡ್ದಾಗ್ಲೂ ಅಷ್ಟೇ. ಈಗ ನೋಡಿದ್ರಿ ಅಲ್ವಾ, ಆ ನೇಹಾ ಹಿರೇಮಠನ ಕೊಂದಂತ ಫಯಾಜ್ ವಿರುದ್ಧ ಬೀದಿಗಿಳ್ದಿದ್ದು ಮುಸಲ್ಮಾನ್ರು, ಬಂದ್ ಮಾಡಿದ್ದು ಮುಸಲ್ಮಾನ್ರು, ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದು ಮುಸಲ್ಮಾನ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಂಜುಮನ್ ಕಮಿಟಿ, ಧಾರವಾಡದ ಅಂಜುಮನ್ ಕಮಿಟಿ ಅವರು ಎಷ್ಟು ಒಳ್ಳೆ ನಿರ್ಧಾರ ತಗೊಂಡ್ರು, ವಿರೋಧಿಸ್ತೀವಿ ಅಂತ ಹೇಳಿದ್ರು, ಪೇರೆಂಟ್ಸ್ ವಿರೋಧಿಸಿದ್ರು.
ಹ್ಮ್ ಹ್ಮ್ ಅಂದ್ರೆ ಗಾಳಿಲಿ ಗುಂಡಾರ್ಸೋರೆಲ್ಲ ಜೈ ಅನ್ಕೊಂಡ್ ಹೋಗ್ತಾ ಇರೋದೇ ನಾವು.
This shows community ಇದರ ವಿರುದ್ಧವಾಗಿದೆ ಅಂತ.
ಗಾಳಿಲಿ ಯಾರು ಗುಂಡಾರಿಸ್ತಾರೆ ಅವ್ರಿಗೆಲ್ಲ. ಇನ್ನೊಬ್ಬ ಹೇಳ್ತಾನೆ ಮುಸ್ಲಿಂ ಹುಡ್ಗ ಬಂದ್ಬಿಟ್ಟು ಪಾಪ ಅವ್ರ ಪಾಡಿಗೆ ಅವ್ರ ಹಿಂದೂ ಹುಡುಗರು ಬರ್ತಾ ಇರ್ತಾರೆ, ನೋ ಜೈ ಶ್ರೀರಾಮ್, ಯಾನ್ ಜೈ ಶ್ರೀರಾಮ್ ಹೇಳ್ಬೇಕಾ ನಾವು?
ಏನಕ್ಕೆ ಜೈ ಅನ್ಬೇಕು? ಇದನ್ನೇನ್ ಹೇಳ್ತೀರಾ? ಆಯ್ತಪ್ಪ, ಈ ರುಕ್ಸಾನನ ಕೊಂದ್ರಲ್ವಾ, ಕೊಂದ್ನಲ್ವಾ ಅವನು ಪ್ರದೀಪ್, ಆಮೇಲೆ ಈ ಉಡುಪಿಲ್ ಪ್ರವೀಣ್ ಕೊಂದ್ನಲ್ವಾ, ಈ ಫಯಾಜ್ ವಿರುದ್ಧವಾಗಿ ಇಷ್ಟೆಲ್ಲ ಹೇಳಿಕೆಗಳು ಮುಸಲ್ಮಾನರೆಲ್ಲ ಕೊಟ್ರು, ನಾವೆಲ್ಲ ಕೊಟ್ವಿ, ಮುಸ್ಲಿಂ ಮುಖಂಡರು ಅನ್ನಿಸ್ಕೊಂಡಿರೋರು, ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ರುಕ್ಸಾನನ ಕೊಂದಲ್ಲಪ್ಪ ಪ್ರದೀಪ್, ಆಗ್ಯಾಕ ಯಾವ ಬೇರೆ ಹಿಂದೂಗಳು ಅಂಗಡಿ ಮುಂಗಟ್ಟನ್ನ ಬಂದ್ ಮಾಡ್ಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಸುಮಾರು ಜನ ಮಾಡಿದ್ದಾರೆ, ಸುಮಾರು ಜನ ಮಾಡಿದ್ದಾರೆ.
ಐನಾಸ್ ಪ್ರಕರಣ ಆಯ್ತಲ್ವಾ ಉಡುಪಿನಲ್ಲಿ, ಆಗ ಅಂಗಡಿ ಮುಂಗಟ್ಟುಗಳನ್ನ ಯಾಕೆ ಬಂದ್ ಮಾಡ್ಲಿಲ್ಲ? ಹೌದು, ನೀವ್ ಹೇಳ್ತಿರೋದ್ ಸತ್ಯ. ಇಡೀ ಮುಸ್ಲಿಂ ಸಮುದಾಯದವರು ಆತರ ತಪ್ಪು ಮಾಡಿದಾಗ ಮುಸಲ್ಮಾನರೇ ಕಟ್ ಹೊಡಿಬೇಕು, ಹಿಂದೂ ಸಮುದಾಯದವ್ರು ತಪ್ಪು ಮಾಡಿದಾಗ ಹಿಂದೂ ಸಮುದಾಯದವರು ಕೂಡ ರಸ್ತೆಲ್ ಕಟ್ಟು ಹೊಡೆದು ಬುದ್ಧಿ ಕಲಿಸ್ಬೇಕಾಗ ಸಮಾಜ ಸರಿ ಹೋಗುತ್ತೆ.
ಹ್ಮ್ ಸರಿ, ಈಗ ನನ್ಗೊಂದು ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ. ಇದು ಸಾಮಾನ್ಯ ಜನರ ಪ್ರಶ್ನೆ.
ಹೇಳಿ ಹೇಳಿ ಹೇಳಿ.
ಇದು ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತಾರೆ, ಇಲ್ಲಿ ಉಪಮುಖ್ಯಮಂತ್ರಿ ಅವ್ರ ತಮ್ಮ DK Suresh ಅವ್ರು ಇರೋ ಜಾಗದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತಾರೆ, ಪಾಕಿಸ್ತಾನ್ಗೆ ಜೈಕಾರ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇಲ್ಲಿ ಇಲ್ಲಿ
ಅಂತವ್ರು ಯಾರ್ ಹೇಳಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಒದ್ದು ಒಳಗ್ ಹಾಕಿ ಅಷ್ಟೇ, ಒದ್ದು ಒಳಗ್ ಹಾಕ್ಬೇಕು, ಸರ್ಕಾರ ಬುದ್ಧಿ ಕಲಿಸ್ಬೇಕು.
ಇದನ್ನ ಈ ವಿಚಾರ ಎಲ್ಲ ಯಾಕೆ ನೀವು ಮಾತಾಡಲ್ಲ ಈಗ? ಓಕೆ, ನಿಮ್ ಯಾವ ವಿಚಾರ ಮಾತಾಡ
ಖಂಡಿತವಾಗ್ಲೂ ಮಾತಾಡಿದ್ದೀನಲ್ಲ ನಾನು ಯಾವತ್ ಮಾತಾಡಿಲ್ಲ. ಪಾಕಿಸ್ತಾನದಿಂದ ಬಂದಂತ ಹೇಳಿರೋ ವಿಚಾರದ ಬಗ್ಗೆ ಕೂಡ ನಾನು ಮಾತಾಡಿದ್ದೀನಿ, ಅದನ್ನ ವಿರೋಧಿಸಿದೀನಿ.
ನೀವು ಇದನ್ನ ಮಾತಾಡಿದ್ರಿ, ಯಾವ್ದು ವಿಧಾನಸೌಧದಲ್ಲಿ ಇಲ್ಲ, ಫಯಾಜ್ ವಿಚಾರದಲ್ಲಿ ನೀವು ಕರೆಕ್ಟ್ ಆಗಿ ಮಾತಾಡಿದಿರಿ.
ಫಯಾಜ್ ವಿಚಾರನೂ ವಿರೋಧಿಸಿದೀನಿ,
ಆದ್ರೆ DK Suresh ವಿಚಾರದಲ್ಲಿ ಯಾಕೆ ಮಾತಾಡಿಲ್ಲ?
ಆಯ್ತಾ? ಫಯಾಜ್ ವಿಚಾರ ವಿರೋಧಿಸಿದೀನಿ. ಅದ್ ಯಾವಾಗ ಆಗಿದೆ ನನ್ ಗಮನಕ್ಕಂತೂ ಬಂದಿಲ್ಲ. ನಾನು ನೋಡ್ತೀನಿ, ನೋಡ್ಬಿಟ್ಟು ಮಾತಾಡ್ಬೇಕು ಅಂತ ಅನ್ಸಿದ್ರೆ ಮಾತಾಡ್ತೀನಿ.
ನೋಡಿ, ಸೋಷಿಯಲ್ ಲೈಫ್ ಅಲ್ಲಿ ಇದ್ದಾಗ ಪ್ರತಿಯೊಂದನ್ನು ಗಮನ ಹರಿಸ್ಬೇಕು.
ಇಲ್ಲ ಇಲ್ಲ, ನಾನ್ ಎಲ್ಲಾನು ಅಲ್ಲ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಅದ್ ಯಾವಾಗ ಆಗಿದೆ?
ನಿಮ್ಮ ಪಕ್ಷದಲ್ಲಿ ಇವಾಗ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಿರಿ ನಜ್ಮಾ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಿರಿ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಸೇರಿದಾಗ ಒಂದ್ ನಿಮಿಷ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದೀರಾ ಅಂದಾಗ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕ DK Suresh ಅವರು ಎಲ್ಲಿ ಪ್ರಚಾರ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಅಲ್ಲಿ ಒಬ್ರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಹೇಳ್ತಾರೆ ಅಂದ್ರೆ ಆ ವಿಚಾರ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಅಷ್ಟೊಂದು ಗುಲ್ಡುಗಳ ಇದನ್ನ ನಂಬ್ಕೊಂಡ್ ಕೂತದಕ್ಕೆ.
ಒಂದ್ ನಿಮಿಷ ಸೂರ್ಯ, ಸೂರ್ಯ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಾನು ನೋಡಿಲ್ಲ. ನಾನು ಕೂಡ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಒಬ್ಬ ಸಾಮಾನ್ಯ ಅಭ್ಯರ್ಥಿಯಾಗಿರುವಂತಹ ಲಕ್ಷ್ಮಣ್ ಅವರು ಕಣಕ್ಕಿಳಿದಿದ್ದಾರೆ. ನಾನು ಅವ್ರ ಪರವಾಗಿ ಮತಯಾಚನೆ ಮಾಡ್ತಾ ಒಂದಷ್ಟು ಸ್ಟ್ರಾಟಜಿಗಳು ವರ್ಕೌಟ್ ಮಾಡ್ತಾ ಕ್ಯಾಂಪೈನ್ ಅಲ್ಲಿ ಇದೀನಿ. ನನಗೆ ಸೋಷಿಯಲ್ ಮೀಡಿಯಾನ ಹೆಚ್ಚು ನೋಡಕ್ ಸಮಯ ಸಿಕ್ಕಿಲ್ಲ, ಅಥವಾ ನಾನು ಮೀಡಿಯಾಗಳನ್ನ ನೋಡಕ್ ಸಮಯ ಸಿಕ್ಕಿಲ್ಲ. 10 ಗಂಟೆ ಆಗೋಗುತ್ತೆ ಕ್ಯಾಂಪೈನ್ ಮುಗಿಸ್ ಬರುವಾಗ.
ಹ್ಮ್
ಬೆಳಿಗ್ಗೆ 8ಕ್ಕೆ ಹೋದ್ರೆ ಸಂಜೆ 10, 10:30, 11 ಗಂಟೆ ಆಗುತ್ತೆ, ಕಾರ್ಯಕರ್ತರು ಇರ್ತಾರೆ. ಸೊ ನಾನ್ ಗಮನಕ್ಕಂತೂ ನನಗ್ ಬಂದಿಲ್ಲ. ನನ್ ಗಮನಕ್ಕೆ ಇವಾಗ ನೀವು ವಿಡಿಯೋ ಕಳಿಸ್ಕೊಡಿ, ನಾನು ಅದನ್ನ ಖಂಡಿತವಾಗ್ಲೂ ವಿರೋಧಿಸ್ತೀನಿ.
ಹ್ಮ್ ಹ್ಮ್
ಇವಾಗ ನಿಮ್ ಮಾಧ್ಯಮದ ಮೂಲಕನೇ ವಿರೋಧಿಸ್ತಾ ಇದ್ದೀನಿ. ಆ ತರದ್ ಯಾರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕೂಡ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಅಂತವ್ರನ್ನ ಒದ್ ಒಳಗಡೆ ಹಾಕ್ಲಿ.
ಅಲ್ಲಿ DK Suresh ಅವರು ಇದ್ದಾರೆ, HM Revanna ಅವರು ಇದ್ದಾರೆ, ಈಗ 3 ದಿನ ಆಯ್ತು, 3 ದಿನ.
ಯಾವಾಗ ನಡೆದಿರೋದು ಇದ್ ಯಾವಾಗ ನಡೆದಿರೋ ಘಟನೆ ಇದು?
ಇಲ್ಲಿ
ನಾನ್ ನೋಡಿಲ್ಲ.
ಕೆಲವೊಂದು ಮಾಧ್ಯಮದವ್ರಿಗೆ, ನಾನು ಒಬ್ಬ ಮಾಧ್ಯಮದವನಾಗಿ ಹೇಳ್ತಾ ಇದ್ದೀನಿ, ಈ ನನ್ನ ಮಕ್ಕಳು ಬಗೆಟ್ ಇಟ್ಕೊಂಡು ಇದನ್ನ ಯಾಕೆ ಪ್ರಚಾರ ಮಾಡ್ತಾ ಇಲ್ಲ, ಇದನ್ನ ಯಾಕೆ ಪಬ್ಲಿಕ್ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಅಲ್ಲಿ ಕಮರ್ಷಿಯಲ್ ಬಂದಿರುತ್ತೆ.
ನಿಮ್ಮ ಮಾಧ್ಯಮದ
ಇಲ್ಲಿ ಹಾಳಾಗಿ ಹೋಗ್ತಾ ಇರೋದು ನಮ್ ದೇಶ.
ಹೌದು ಹೌದು, ಯಾರು ನೋಡ್ರಿ ನೋಡ್ರಿ, ಒಂದ್
ಇಲ್ಲಿ ನಾನು ಪ್ರತಿ ಒಂದ್ ಕಡೆನೂ ಹೇಳ್ಕೊ ಬರ್ತೀನಿ ನೋಡಿ, ನನ್ನ ಹತ್ರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಇಲ್ಲ.
ನಿಮಿಷ. ಆ ಮಾಧ್ಯಮವನ್ನ ನಮ್ಮ ಸಂವಿಧಾನದ ನಾಲ್ಕನೇ ಸ್ತಂಭ ಅಥವಾ ದೇಶದ ನಾಲ್ಕನೇ ಸ್ತಂಭ ಅಂತ ಕರಿತೀವಿ. ಈ ದೇಶ ಭ್ರಾತೃತ್ವ ಮತ್ತು ಸಮಾನತೆ, ಜಾತ್ಯತೀತ ಮನೋಭಾವನೆಯ ದೇಶ. ಈ ದೇಶದಲ್ಲಿ ಯಾವನಾದ್ರೂ ಇದನ್ ಮುಸ್ಲಿಂ ದೇಶದ ಹೆಸರೇಳಿ ಜೈಕಾರ ಕೂಗಿದ್ರು, ಮುಸ್ಲಿಂ ರಾಷ್ಟ್ರ ಮಾಡ್ತೀನಿ ಅಂತ ಅಂದ್ರೂನು, ಇನ್ಯಾವುದೋ ಒಂದು ಧರ್ಮದ ರಾಷ್ಟ್ರ ಮಾಡ್ತೀನಿ ಅಂತ ಹೇಳಿದ್ರು ಅಂತವ್ರನ್ನ ಒದ್ದು ಒಳಗಡೆ ಹಾಕ್ಬೇಕಾಗಿರುವಂತದ್ದು, ಮತ್ತೆ ಒದ್ದು ಒಳಗಡೆ ಹಾಕಿಸ್ಬೇಕಾಗಿರುವಂತದ್ದು ನಮ್ಮಂಥ ಸಾಮಾಜಿಕವಾಗಿ ರಾಜಕೀಯವಾಗಿ ಗುರುತಿಸ್ಕೊಂಡಿರೋರ್ ಜವಾಬ್ದಾರಿನೂ ಹೌದು, ಮಾಧ್ಯಮದವರ ಜವಾಬ್ದಾರಿನೂ ಹೌದು. ನಾವೆಲ್ಲರೂ ಸೇರಿ ಈ ದೇಶನ ಒಂದ್ ಒಳ್ಳೆ ಪಥದಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ, ಒಂದ್ ಹೆಣ್ಮಕ್ಳಿಗೆ ಪ್ರತಿಕ್ಷಣ ಗೌರವ ಸಿಗುವ ಒಂದು ವಾತಾವರಣ ನಿರ್ಮಿಸೋದಕ್ಕೆ, ಎಲ್ರೂ ಸೆಕ್ಯೂರ್ ಆಗಿ ಬಡವರು ಬಗ್ಗರು ಎಲ್ರೂ ಮೂರ್ ಹೊತ್ತು ಚೆನ್ನಾಗಿ ಊಟ ಮಾಡ್ಕೊಂಡು ಬದುಕುವಂತಹ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನಾವು ನೀವೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ಬೇಕಾಗಿದೆ.
ಖಂಡಿತವಾಗ್ಲು Najma, this is the most important. ಇವಾಗ ನಮ್ಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಓಕೆ ಈ ನನ್ ಮಕ್ಕಳೇನೋ ಇಲ್ಲಿ ಕಚ್ಚಾಡ್ತಾರೆ ಕಿತ್ತಾಡ್ತಾರೆ, ನಾಳೆ ದಿನ ಒಂದಾಗ್ತಾರೆ ಅಂತ ನಾವಿದ್ದೀವಿ.
ಹೌದು. ಹ್ಮ್ ಹ್ಮ್
ಇಲ್ಲಿ ನನ್ ಜೊತೆಲಿರುವಂತ ನನ್ನ ಮುಸಲ್ಮಾನ್ ಸ್ನೇಹಿತರು ಪ್ರಾಣ ಪ್ರಾಣ ಕೊಡೋರು ಇದ್ದಾರೆ.
ಹ್ಮ್ ಹೌದು ಹೌದು, ಎಲ್ರೂ ಇದ್ದಾರೆ,
ಅದೇ ತರ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ಎಲ್ಲಾ ಕಡೆ ಇದ್ದಾರೆ. ಆದ್ರೆ ಯಾವನೋ ಒಬ್ಬ ಮಾಡೋದನ್ನ ಆ ಧರ್ಮನೇ ಸರಿ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಇಲ್ಲಿ ಗಾಂಚಾಲಿ ಆಗ್ತಾ ಇರೋದೇನಂದ್ರೆ, ಯಾವನ್ನ ಯಾವುದೇ ಧರ್ಮದವನಾಗಿರ್ಲಿ ಇಲ್ಲಿ ಬೆಳೆ ಬೇಯಿಸ್ಕೊಳ್ತಾ ಇದ್ದಾರೆ, ರಾಜಕೀಯ ಬೆಳೆ ಬೇಯಿಸ್ಕೊಳ್ತಾ ಇರೋದು ಓಕೆ.
ಎರಡೂ ಕಡೆಯವರು. ಅದೇ ಅದೇ ಸೂರ್ಯ, ಎರಡು.
ಈಗ DK Shivakumar ಅವ್ರು ಹೇಳ್ತಾರೆ, ಮುಸಲ್ಮಾನ್ಸ್ ನನ್ ಬ್ರದರ್ಸ್ ಅವರು, ನಿನ್ ಬ್ರದರ್ಸ್ಗೆ ನೀನ್ ಹೇಳಲ್ಲ ಮತ್ತೆ ತಪ್ಪು ಮಾಡ್ಬೇಡ ಅಂತೇಳಿ ಅಣ್ಣ ಅದನ್ನ ಹೇಳ್ಬೇಕಲ್ಲ.
ಹ್ಮ್ ಹ್ಮ್ ಹೌದು. ಇವಾಗ ನೋಡ್ರಿ, ತಪ್ಪು ಎರಡೂ ಕಡೆನೂ ಮಾಡ್ತಾರೆ. ಕಳ್ಳರು ಸುಳ್ರು ಎಲ್ಲಾ ಜಾತಿಲೂ ಎಲ್ಲಾ ಧರ್ಮದಲ್ಲೂ ಇದ್ದಾರೆ.
ಹ್ಮ್
ಕೆಟ್ಟವ್ರು ಎಲ್ಲಾ ಜಾತಿ ಧರ್ಮದಲ್ಲೂ ಇದ್ದಾರೆ.
ಹ್ಮ್
ಭ್ರಷ್ಟಾಚಾರ ಮಾಡೋರು ಎಲ್ಲಾ ಜಾತಿ ಧರ್ಮದಲ್ಲಿ ಇದ್ದಾರೆ.
ಹ್ಮ್
ಭಯೋತ್ಪಾದನೆ ಮಾಡೋರು ಎಲ್ಲಾ ಜಾತಿ ಧರ್ಮದಲ್ಲಿದ್ದಾರೆ.
ಹ್ಮ್
ಕೊಲೆಗಡುಕ್ರು, ಹೆಣ್ಣು ಅನ್ನೋದನ್ನು ನೋಡದೆ ಕೊಲೆ ಮಾಡೋ ಕೊಲೆಗಡುಕ್ರು ಕೂಡ ಎಲ್ಲಾ ಜಾತಿ ಧರ್ಮದವ್ರು ಇದ್ದಾರೆ. ಎಲ್ಲಾ ಜಾತಿ ಧರ್ಮದವರು ಕೂಡ ಹಂಗೆ ನಾವು ಟ್ಯಾಗ್ ಮಾಡ್ತಾ ಹೋದ್ರೆ ಒಂದೊಂದ್ ಜಾತಿಯವ್ರು ಒಂದೊಂದು ಅವ್ರು ಮಾಡೋ ಏನ್ ಕೆಟ್ಟ ಕೆಲ್ಸಗಳ ಮೇಲೆ ಟ್ಯಾಗ್ ಲೈನ್ ಹಚ್ಬೇಕಾಗತ್ತೆ. ಅದ್ರ ಟ್ಯಾಗ್ ಲೈನ್ ಹಚ್ಚೋದ್ ಬೇಡ, ಯಾವನ್ ಕೆಟ್ಟವ್ನ್ ಇರ್ತಾನ ಅವನನ್ ಕೆಟ್ಟವ್ನ್ ಅನ್ನೋದ್ ನೋಡೋಣ.
ಏನಿಲ್ಲ ಇಲ್ಲಿ ಇಲ್ಲಿ ಹೌದು ನಜ್ಮಾ, I tell you, ನನಗ್ ಚೆನ್ನಾಗ್ ಗೊತ್ತು, ಇವನ್ ಜನರಿಗೂ ಗೊತ್ತು, ಎಲ್ಲಾ ಜಾತಿಯಲ್ಲೂ ಎಲ್ಲಾ ಪಕ್ಷದಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಹೌದು ಹೌದು, I do agree.
ಇಲ್ಲಿ ರಾಜಕೀಯ ಅಂತ ಬಂದಾಗ ನೋಡಿ, ಇವಾಗ ನೀವು ಕಾಂಗ್ರೆಸ್ ಬಿಟ್ರೆ, ಕಾಂಗ್ರೆಸ್ ಇವಾಗ ನಿಮ್ಗೆ ಜನ ಮಾತಾಡ್ಕೊಳ್ತಾ ಇರೋದು ನಾನಲ್ಲ, ಇದು ಜನ ನಾನು ಸುಮಾರು ಜನರ ಹತ್ರ ಕೇಳಿದ್ದೀನಿ ಇದನ್ನ.
ಹ್ಮ್
JDSಗೆ ಅರ್ಥ ಆಯ್ತು, ಕಾಂಗ್ರೆಸ್ ಪಕ್ಷದವರು ಹಿಂದೂ ಧರ್ಮನ ನಾಶ ಮಾಡೋಕ್ ಹೊರಟಿದ್ದಾರೆ.
ಹ್ಮ್
ಸೊ ಇದು JDSಗೆ ಅರ್ಥ ಆಗಿದ್ದಕ್ಕೆ ಅವರು ಬಿಜೆಪಿ ಕಡೆ ಹೋದ್ರು.
ಇಲ್ಲ ಇಲ್ಲ ಇಲ್ಲ, ಆತರ ಇಲ್ಲ.
ಒಂದ್ ನಿಮಿಷ ನಾನು ಹೇಳ್ತೀನಿ, let me my
ಯಾರ್ರೀ Siddaramaiah ಯಾರು? ಒಂದ್ ನಿಮಿಷ ಸೂರ್ಯ, ನನ್ಗೆ ಟೈಮ್ ಕಡಿಮೆ ಇದೆ. SP madam ನ ನಾನು ಭೇಟಿ ಮಾಡಕ್ ಹೋಗ್ತಾ ಇದೀನಿ ಒಳಗಡೆ.
hmm hmm
ಸೊ ನಾನು ಒಂದ್ ಕ್ಲಾರಿಟಿ ಕೊಟ್ಬಿಡ್ತೀನಿ.
hmm
ಯಾರ್ ಹಿಂದೂ ಧರ್ಮ ಅಪಾಯದಲ್ಲಿದೆ? ಇವಾಗ 2000 ರೂಪಾಯಿ ಸಿದ್ದರಾಮಯ್ಯ ಅವರು ಹಿಂದೂ ಅಲ್ವಾ?
hmm
DK Shivakumar DCM ಅವರು ಹಿಂದೂ ಅಲ್ವಾ?
hmm hmm
ಈ ಸಚಿವ ಮಹೋದಯರಲ್ಲಿ ಇರೋರಂತ ಮೆಜಾರಿಟಿ ಎಲ್ರು ಹಿಂದೂಗಳೇ, ಇಬ್ರನ್ ಬಿಟ್ಟು ಇಬ್ರು ಮುಸಲ್ಮಾನರಿದ್ದಾರೆ ಬಿಟ್ರೆ ಇನ್ ಎಲ್ಲರೂ ಕೂಡ ಹಿಂದೂಗಳೇ ಇರುವಂತದ್ದು.
hmm hmm
ಇನ್ನೆಲ್ಲಿ ಹಿಂದೂ ಅಪಾಯದಲ್ಲಿ? ನಾನು 2-2 ಸಾವಿರ ರೂಪಾಯಿ ದುಡ್ಡು ಕೊಡ್ತಾರಲ್ವಾ ಗೃಹಲಕ್ಷ್ಮಿ ಯೋಜನೆಗೆ, ಅದನ್ನೇನ್ ಬರೀ ಮುಸಲ್ಮಾನ್ ಬರ್ತಾ ಇದೆ, ಮೆಜಾರಿಟಿ ಬರ್ತಾ ಇದೆ.
ಎಲ್ಲರಿಗೂ ಬರ್ತಿದ್ಯಾ ಅದು?
ನಾವೀಗ ಮನೆ ಮನೆಗೆ ಹೋಗಿ ನೋಡ್ತಾ ಇದೀವಲ್ಲ, ನಮ್ ಇಡೀ ಕ್ಷೇತ್ರದ ಮನೆ ಮನೆಗೆ ಹೋಗಿ ನೋಡ್ತಾ ಇದೀವಲ್ಲ, ಮೆಜಾರಿಟಿ ಬರ್ತಾ ಇದೆ. ಇನ್ನೊಂದಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರುತ್ತೆ ಅಂತವ್ರಿಗೆ ಬರ್ತಿಲ್ಲ.
ಎಷ್ಟು ಟೆಕ್ನಿಕಲ್, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ನ ಸರಿ ಮಾಡಕ್ ಆಗದೆ ಇರುವಂತ ಸರ್ಕಾರ, ಒಂದ್ ನಿಮಿಷ ಕೇಳಿ, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ನ ಸರಿ ಮಾಡಕ್ ಆಗದೆ ಇರುವಂತ ಸರ್ಕಾರ ಜನರು ಕಾಪಾಡ್ತಾರೇನ್ರಿ?
ಬಸ್ ಸಮಸ್ಯೆ ಇದೆ, ಬಸ್ಗಳು KSRTC. ಒಂದ್ ನಿಮಿಷ, ಒಂದ್ ನಿಮಿಷ. ಅಯ್ಯೋ, ಈಗ ನೋಡ್ರಿ, ಆ ಜನ್ಧನ್ ಯೋಜನೆ ಅಂತ ಮಾಡಿದ್ರು, ಇಡೀ ದೇಶದ ದುಡ್ಡೆಲ್ಲ ದೋಚ್ ಹಾಕೊಂತಿದ್ದಾರೆ. ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತ ಮೋದಿ ಹೇಳಿದ್ರು ಅಂತ ಮಾಡ್ಬಿಟ್ಟು ಜನ ಲಬೋ ಲಬೋ ಅಂತ ಮೈನಸ್ ಬ್ಯಾಲೆನ್ಸ್ ಬಡ್ಕಂತಿದ್ದಾರೆ.
ಹ್ಮ್
ಯಾವ ಸರ್ಕಾರಗಳಿಗೂ ಪರ್ಫೆಕ್ಟ್ ಆಗಿ ಇಡೀ ಇಷ್ಟ ದೊಡ್ಡ ದೇಶ ನಿಭಾಯಿಸೋದ್ ಕಷ್ಟ ಇದೆ. ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರೋರು ಬಂದ್ ಸರಿ ಮಾಡ್ಕೊಳ್ಬೋದು ಅಂತ ಹೇಳಿ ಆಧಾರ್ ಕೇಂದ್ರಗಳಲ್ಲಿ, ಗ್ರಾಮ ಒನ್ ಕೇಂದ್ರಗಳಲ್ಲಿ ಅದಕ್ಕೆ ಫೆಸಿಲಿಟೇಷನ್ ಮಾಡ್ಕೊಟ್ಟಿದ್ದಾರೆ. ಅದನ್ನ ಮಾಡಿಸ್ಕೊಳ್ಬೇಕು ನಾವುಗಳು ಕೂಡ.
ಹ್ಮ್
ಮತ್ತೆ ಶಕ್ತಿ ಯೋಜನೆಯಲ್ಲಿ ಎಷ್ಟ್ ಜನ ಓಡಾಡ್ತಿದ್ದಾರೆ, ಇವರೆಲ್ಲ ಏನ್ ಮುಸ್ಲಿಮ್ಸಾ? ಇವೆಲ್ಲ ನೋಡಿ, ಇವೆಲ್ಲ ಪ್ರಾಪಗಂಡ, RSS BJP ಮಾಡ್ತಾ ಇರುವಂತ ಪ್ರಾಪಗಂಡ ಇದು. ಈ ಪ್ರಾಪಗಂಡಾಗೆ ಯಾವುದೇ ಕಾರಣಕ್ಕೂ ನಾವ್ ಯಾರು ಸಿಲುಕೊಳ್ಬಾರ್ದು.
ಹ್ಮ್
ದೇಶದ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿಗಳು ಅದ್ಭುತವಾಗಿ ಚಾಲನೆ ಬರ್ತಾ ಇದೆ, ಚಾಲನೆಯಲ್ಲಿದೆ.
ಹ್ಮ್ ಒಟ್ಟಲ್ಲಿ ನಜ್ಮಾಗೆ ಇಲ್ಲಿವರೆಗೂ JDS ಚೆನ್ನಾಗಿತ್ತು, ಇವಾಗ ಕಾಂಗ್ರೆಸ್ ಸರಿ, JDS ಸರಿ ಇಲ್ಲ.
ಅದಕ್ಕೆ ಪ್ರೋತ್ಸಾಹ ಕೊಡೋಣ. ಸುಮ್ನೆ ಈ ಹಿಂದೂ ಮುಸ್ಲಿಂ ಗಲಾಟೆಗಳು ಬೇಡ. ಜೆಡಿಎಸ್ ಹೌದು, ಜೆಡಿಎಸ್ ಎಲ್ಲಿವರೆಗೆ ಸೆಕ್ಯುಲರ್ ಇತ್ತು ಅಲ್ಲಿವರೆಗೆ ಸರಿಯಾಗಿತ್ತು. ಎಲ್ಲಾ ಜಾತಿ ಧರ್ಮದವರು ಓಕೆ ಅಂತ ಎಲ್ಲಿವರೆಗಿತ್ತು ಅಲ್ಲಿವರೆಗೆ.
ಅವ್ರಿಗೆ ಅರ್ಥ ಆಯ್ತು ರೀ, ಕಾಂಗ್ರೆಸ್ ಪಕ್ಷದವರು ಹಿಂದೂ ಧರ್ಮನ ನಾಶ ಮಾಡ್ತಾರೆ, ಮಟ್ಟ ಹಾಕ್ತಾರೆ ಅಂತ ಅರ್ಥ ಆಯ್ತು JDS, ಅದಕ್ಕೆ ಬಿಜೆಪಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಿಂದೂ ರಾಷ್ಟ್ರ ನೀವು ಮಾಧ್ಯಮದ ಓಕೆ ಸೂರ್ಯ, ನನ್ಗೆ SP ಮೇಡಮ್ ಅವ್ರು ವೇಟ್ ಮಾಡ್ತಿದ್ದಾರೆ, ನಾನು ಮುಗಿಸ್ಕೊಬೇಕು, ನಾನು ಅವ್ರನ್ನ ಮೀಟ್ ಮಾಡ್ಬೇಕು, ನಾನು ಮತ್ತೆ ಮಾತಾಡ್ತೀನಿ.
ಓಕೆ, ಕೊನೆ ಪ್ರಶ್ನೆ ನೀವು ನವೀನ್ ಅವ್ರಿಗೆ ಹೇಳಿದಿರಿ. ಆಯ್ತು, ಕೊನೆ ಪ್ರಶ್ನೆ ನೀವು, ಓಕೆ ಫೈನ್.